ಹರೇ ಶ್ರೀನಿವಾಸ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ನಷ್ಟ ಮೊದಲಾದಂಥ ಕಷ್ಟ ಬಿಡಿಸೋ, ನಷ್ಟ ಮೊದಲಾದಂಥ ಕಷ್ಟ ಬಿಡಿಸೋ, ನಿನ್ನ ಪಟದ ರಾಣಿಗೆ ಹೇಳಿ ಪದವಿ ಕೊಡಿಸೋ. ಇಷ್ಟ ಭಕ್ತ ಜನರೊಳು ಎನ್ನ ಸೇರಿಸೋ, ಈ ಸೃಷ್ಟಿಯೊಳು ನಿನ್ನ ದಾಸನೆನಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ಉಟ್ಟು ಉಂಡು ಮಿಕ್ಕದೆಲ್ಲ ಎನಗೆ ಹಾಕಿಸೋ, ಪೊಂಬಟ್ಟಲೊಳದಿನ ಹಾಲು ಉಚ್ಚಿಷ್ಟ ಹಾಕಿಸೋ. ಉಟ್ಟು ಉಂಡು ಮಿಕ್ಕದೆಲ್ಲ ಎನಗೆ ಹಾಕಿಸೋ, ಪೊಂಬಟ್ಟಲೊಳದಿನ ಹಾಲು ಉಚ್ಚಿಷ್ಟ ಹಾಕಿಸೋ. ಗಟ್ಟಿಯಾಗಿ ಸಕ್ಕರೆ ತುಪ್ಪ ರೊಟ್ಟಿ ಉಣಿಸೋ, ಗಟ್ಟಿಯಾಗಿ ಸಕ್ಕರೆ ತುಪ್ಪ ರೊಟ್ಟಿ ಉಣಿಸೋ, ಮುಂದೆ ಹುಟ್ಟಿ ಬಹಳ ಜನ್ಮಂಗಳ ಎನಗೆ ಬಿಡಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ಕೆಟ್ಟಗಟ್ಟಿದ ಕಬ್ಬಿಣಕ್ಕೆ ಪುಟವ ಹಾಕಿಸೋ, ಉತ್ಕೃಷ್ಟ ಬಂಗಾರದೊಳು ಎನ್ನ ಸೇರಿಸೋ. ಕೆಟ್ಟಗಟ್ಟಿದ ಕಬ್ಬಿಣಕ್ಕೆ ಪುಟವ ಹಾಕಿಸೋ, ಉತ್ಕೃಷ್ಟ ಬಂಗಾರದೊಳು ಎನ್ನ ಸೇರಿಸೋ. ಬೊಟ್ಟಿಗೆ ಉಂಗುರ ಮಾಡಿ ಎನ್ನ ಧರಿಸೋ, ಬೊಟ್ಟಿಗೆ ಉಂಗುರ ಮಾಡಿ ಎನ್ನ ಧರಿಸೋ, ಸ್ವಾಮಿ ದಿಟ್ಟ ಪುರಂದರ ವಿಠಲನೆ ದಯದಿ ಪಾಲಿಸೋ. ವೆಂಕಟೇಶ ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ. ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ, ಬ್ರಹ್ಮ ಶಂಕರಾದಿ ವಂದ್ಯಯನಗೆ ಮುಕ್ತಿ ತೋರಿಸೋ.